ನಮಸ್ಕಾರ ವೀಕ್ಷಕರೇ, ಇದೀಗ ಬರ್ತಿರುವ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಏನಂದ್ರೆ, ತೈವಾನಲ್ಲಿ ಹಿಂದೆ ಯಾವತ್ತೂ ಕಾಣದಂತ ಭೂಕಂಪ ಆಗಿದೆ. 4 ಜನ ಸಾವನ್ನಪ್ಪಿದ್ದಾರೆ ಮತ್ತು 60ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ ಅಂತ ತಿಳಿದು ಬರ್ತಿದೆ. ಆದರೆ ಭೂಕಂಪ ಪ್ರಕೃತಿಯಲ್ಲಿ ಸಹಜ. ಆದರೆ ಇದೇ ಸಮಯವನ್ನ ಚೀನಾ ದುರ್ಬಳಕೆ ಮಾಡ್ಕೊಳ್ತಿದೆ. ಬರೋಬ್ಬರಿ 30 ಏರ್ಕ್ರಾಫ್ಟ್ಗಳನ್ನ ತೈವಾನ್ ಸಮೀಪಕ್ಕೆ ಕಳಿಸಿಕೊಟ್ಟಿದೆ ಮತ್ತು 9 ನೇವಲ್ ಬೇಸ್ ಅನ್ನ ತೈವಾನ್ ಸಮೀಪಕ್ಕೆ ಕಳಿಸಿಕೊಟ್ಟಿದೆ. ಹಾಗಿದ್ರೆ ನಿಜಕ್ಕೂ ಕೂಡ ಚೀನಾ ಮತ್ತು ತೈವಾನ್ಗೆ ಯುದ್ಧ ಆಗುತ್ತಾ? ಅಮೆರಿಕ ಸುಮ್ಮನೆ ಇರುತ್ತಾ? ಕಂಪ್ಲೀಟ್ ಇನ್ಫಾರ್ಮೇಶನ್ ಅನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ, ಬನ್ನಿ. ಮೊದಲನೇದಾಗಿ ತೈವಾನ್ ಅಲ್ಲಿ 7.7 ಮ್ಯಾಗ್ನಿಟ್ಯೂಡ್ ಇರುವಂತ ಭೂಕಂಪ ಆಗಿದೆ. ನಿಮ್ಗೆ 7.7 ಎಷ್ಟು ತೀವ್ರತೆ ಇದೆ ಅಂತ ತಿಳ್ಕೋಬೇಕು ಅಂದ್ರೆ, ಸಹಜವಾಗಿ 1ರಿಂದ 4 ಭೂಕಂಪ ಆದ್ರೂ ಕೂಡ ಮನುಷ್ಯರಿಗೆ ಗೊತ್ತಾಗೋದಿಲ್ಲ. 4ರಿಂದ 5 ಅಥವಾ 6 ಆದ್ರೆ ಬಿಲ್ಡಿಂಗ್ಗಳು ಸ್ವಲ್ಪ ಶೇಕ್ ಆಗ್ತವೆ, ಕೆಲವೊಂದು ಬಿಲ್ಡಿಂಗ್ಗಳು ಕ್ರ್ಯಾಕ್ ಬಿಡುವಂತ ಚಾನ್ಸ್ ಇರುತ್ತೆ. ಆದ್ರೆ 7 ಆಯ್ತು ಅಂದ್ರೆ ಕಟ್ಟಡಗಳು ಕುಸಿಯುವಂತ ಚಾನ್ಸ್ ಜಾಸ್ತಿ ಇರುತ್ತೆ. 7ಕ್ಕಿಂತ ಜಾಸ್ತಿ ಆದ್ರೆ ಖಂಡಿತವಾಗಿಯೂ ಕೂಡ ಕಟ್ಟಡಗಳು ನೆಲಕ್ಕೆ ಕುಸಿಯುವಂತ ಚಾನ್ಸ್ ಇರುತ್ತೆ. ಅದೇ ರೀತಿ ಈಗ ತೈವಾನಲ್ಲೂ ಕೂಡ ಆಗಿದೆ. ಹಲವಾರು ಕಟ್ಟಡಗಳು ನೆಲಕ್ಕುರುಳಿವೆ, ಇನ್ನು ಕೆಲವು ಕಟ್ಟಡಗಳು ನೆಲಕ್ಕೆ ಉರುಳೋದಕ್ಕೆ ಸಿದ್ಧವಾಗಿವೆ. ಈ ರೀತಿ ಇರುವಾಗ ಜಪಾನ್ ಮತ್ತೆ ಫಿಲಿಪೈನ್ಸ್ಗೂ ಕೂಡ ಒಂದು ಹೊಸ ಶಾಕ್ ಆದಿದೆ. ಅದೇನಪ್ಪಾ ಅಂದ್ರೆ, ಎಲ್ಲ ಅಕ್ಕಪಕ್ಕದ ದೇಶಗಳಾಗಿರೋದ್ರಿಂದ ಸಮುದ್ರದಿಂದ ಸುನಾಮಿ ಬರುವಂತ ಚಾನ್ಸ್ ಇದೆ. ಈಗಾಗಲೇ ಜಪಾನ್ನಲ್ಲಿ ಹಲವಾರು ಸಮುದ್ರ ತೀರಗಳಲ್ಲಿ ಸಮುದ್ರದ ನೀರು ತುಂಬಾ ಒಳಗೆ ಹೋಗಿದೆ. ಅಂದ್ರೆ ಇನ್ನೂ ಸಿಂಪಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ಬೇಕಂದ್ರೆ, ಭೂಮಿಯ ಮೇಲೆ ಭೂಮಿ ಬಿರುಕು ಬಿಟ್ರೆ ಅದು ಭೂಕಂಪ, ಅದೇ ಬಿರುಕು ಸಮುದ್ರದಲ್ಲಿರುವಂತಹ ಭೂಮಿ ಬಿಟ್ರೆ ಅದು ಸುನಾಮಿ. ಸೊ ಇವಾಗ ಸಮುದ್ರದ ನೀರು ಒಳಗೆ ಹೋಗಿರೋದ್ರಿಂದ ಖಂಡಿತವಾಗಿಯೂ ಕೂಡ ಸಮುದ್ರದಲ್ಲಿ ಭೂಕಂಪ ಆಗಿರೋದು ಗೊತ್ತಾಗ್ತಿದೆ. ಯಾವಾಗ ಸುನಾಮಿ ಬರುತ್ತೋ ಗೊತ್ತಿಲ್ಲ. ಆದ್ರೆ ಜಪಾನ್ ಮತ್ತೆ ಫಿಲಿಪೈನ್ಸ್ ಅವರು ತುಂಬಾ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಿದ್ದಾರೆ. ತೈವಾನ್ ಸರ್ಕಾರಕ್ಕೂ ಕೂಡ ಇದನ್ನ ಯಾವ ರೀತಿ ಎದುರಿಸಬೇಕು ಅಂತ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಸಾವು ನೋವುಗಳು ಜಾಸ್ತಿ ಆಗ್ತಿದೆ. ಈಗ ಸದ್ಯಕ್ಕೆ 4 ಜನ ಸಾವನ್ನಪ್ಪಿದ್ದಾರೆ ಅಂತ ತಿಳಿದು ಬರ್ತಿದೆ. ಬಟ್ ಎಕ್ಸಾಕ್ಟ್ ಆಗಿ ಎಷ್ಟು ನಂಬರ್ಸ್ ಸತ್ತಿದ್ದಾರೆ ಅಂತ ಇದುವರೆಗೂ ಕೂಡ ತಿಳಿದು ಬರ್ತಿಲ್ಲ. ಎಲ್ಲ ಜನಗಳನ್ನ ರಕ್ಷಣೆ ಮಾಡೋದ್ರಲ್ಲಿ ತೈವಾನ್ ಸರ್ಕಾರ ಬ್ಯುಸಿಯಾಗಿದೆ. ಆದ್ರೆ ಇದನ್ನೇ ದುರ್ಬಳಕೆ ಮಾಡ್ಕೊಳ್ತಿರುವಂತ ಚೀನಾ ಸರ್ಕಾರ ಏನ್ ಮಾಡ್ತಿದೆ ಅಂದ್ರೆ, ತೈವಾನ್ನ ಅಬ್ಸರ್ವೇಷನ್ ಅಲ್ಲಿ ಇಟ್ಟಿದೆ. ಅಂದ್ರೆ ತೈವಾನ್ ಸೇನೆ ಕರೆಕ್ಟ್ ಆಗಿ ಕೆಲಸ ಮಾಡ್ತಿದ್ಯಾ, ಒಂದು ವೇಳೆ ಅವ್ರೇನಾದ್ರೂ ವಿಫಲವಾಗಿದ್ರೆ ನಾವು ತೈವಾನ್ ಮೇಲೆ ಅಟ್ಯಾಕ್ ಮಾಡ್ಬೋದಾ ಅಂತ ಚೀನಾ ಪ್ಲಾನ್ ಮಾಡ್ತಿದ್ಯಾ ಗೊತ್ತಿಲ್ಲ. ಯಾಕಂದ್ರೆ ಇಂಥ ಸಂದರ್ಭದಲ್ಲಿ ಬರೋಬ್ಬರಿ 30 ಏರ್ಕ್ರಾಫ್ಟ್ಗಳನ್ನ ತೈವಾನ್ ಸುತ್ತಮುತ್ತಲು ಕಳಿಸ್ಕೊಟ್ಟಿದೆ ಮತ್ತು 9 ನೇವಲ್ ಬೇಸ್ ಅನ್ನ ತೈವಾನ್ ಸುತ್ತಲೂ ಕೂಡ ಸುತ್ತೋ ಹಾಗೆ ನೋಡ್ಕೊಳ್ತಿದೆ. ಆದರೆ ಅಮೆರಿಕ ಸೇನೆಯವರು ಈಗಾಗಲೇ ತೈವಾನ್ ಅಲ್ಲಿ ಇದ್ದಾರೆ, ಅದಕ್ಕೋಸ್ಕರನೇ ಚೀನಾ ಸೈಲೆಂಟ್ ಆಗಿದೆ. ಒಂದು ವೇಳೆ ಅಲ್ಲಿ ಅಮೆರಿಕ ಸೇನೆಯವರು ಡಿಪ್ಲಾಯ್ ಆಗಿಲ್ಲ ಅಂದ್ರೆ ಖಂಡಿತ ಕೂಡ ಚೀನಾ ಇಂಥ ಸಮಯದಲ್ಲಿ ತೈವಾನ್ ಮೇಲೆ ಯುದ್ಧ ಮಾಡುವಂತ ಚಾನ್ಸ್ ಜಾಸ್ತಿ ಇತ್ತು. ತೈವಾನ್ ಮೊದಲು ನಂಬಿಕೊಂಡಿರುವಂತದ್ದು ಅಮೆರಿಕನ. ಅಮೆರಿಕನ ಬಿಟ್ಟು ಅವರು ಅತಿ ಹೆಚ್ಚಾಗಿ ನಂಬೋದು ನಮ್ಮ ಭಾರತವನ್ನ. ನಮ್ಮ ಭಾರತ ಕೂಡ ಅತಿ ಹೆಚ್ಚು ಈಗ ತೈವಾನ್ಗೆ ಸಹಾಯ ಮಾಡೋದಕ್ಕೆ ಮುಂದಾಗ್ತಿದೆ. ಕೇವಲ ನಮ್ಮ ಭಾರತ ಅಲ್ಲ, Quad countries Australia, America, Japan ಮತ್ತು ಭಾರತ್ ಎಲ್ಲ ದೇಶಗಳು ಸೇರ್ಕೊಂಡು ಕೂಡ ಇವಾಗ ತೈವಾನ್ಗೆ ಹೆಲ್ಪ್ ಮಾಡಬೇಕಾಗಿದೆ. ಏನೇ ಆಗ್ಲಿ, ಚೀನಾ ಇಂಥ ಸಂದರ್ಭದಲ್ಲೂ ಕೂಡ ತೈವಾನ್ ಮೇಲೆ ಆಕ್ರಮಣ ಮಾಡಬೇಕು ಅಂತ ನೋಡ್ತಿದ್ಯಲ್ಲ ಅಂತ ನರಿ ಬುದ್ಧಿಗೆ ನೀವೇನ್ ಹೇಳ್ತೀರಾ? ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೆಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.